So hi, welcome back to my YouTube channel. ಇವತ್ತೇನಕ್ಕೆ ಈ ಥರ ಅಂದರೆ, ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮುಖ ಗಿಖ ಏನೂ ತೊಳೆದಿಲ್ಲ. ಇವತ್ತು ಮಂಡೇ. ಸೊ ಹಾಗಾಗಿ ಬೆಳಿಗ್ಗೆನೇ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಡೇ ಇನ್ my routine <laughs> ಯಾವ ಥರ ಇರುತ್ತೆ, ಮತ್ತು ಸ್ವಲ್ಪ ಸ್ಕಿನ್ ಕೇರ್ ಮಾಡಬೇಕು. ನಾನು ಜಸ್ಟ್ ಫೇಸ್ ಮಾತ್ರ ಅಷ್ಟೇ. ಸೊ ಮನೇಲೇನೆ ಹೋಮ್ ಮೇಡಾಗಿ ಯಾವ ಥರ ಸ್ಕಿನ್ ಕೇರ್ ಮಾಡೋದು ಅಂತ. ನಾನೀಗ ಫೇಸ್ ವಾಶ್ ಮಾಡಿಲ್ಲ. ಸೊ ತೋರಿಸ್ತೀನಿ ನಿಮಗೆ. ಫೇಸ್ಗೆ ಏನೇನೆಲ್ಲ ಅಪ್ಲೈ ಮಾಡಿ ವಾಶ್ ಮಾಡಿದ್ರೆ ಸ್ಕಿನ್ ಚೆನ್ನಾಗಿರುತ್ತೆ ಅಂತ. ಡೇ ಅಂದರೆ ವೀಕ್ಲಿ 1-2 ಟೈಮ್ಸ್ ಟ್ರೈ ಮಾಡಬೇಕು. ಸೊ ತಿಂಡಿಗೆ ನಾನು ದೋಸೆ and carrot beetroot ಪಲ್ಯ ಮಾಡಿ ನಾನು ಇವಾಗ ಮಾಡ್ಕೊಂಡಿದ್ದೀನಿ. ನಮ್ಮ ಅತ್ತೆ ಸಚಿನ್ ಅವರು ಬೆಳಿಗ್ಗೆನೇ ಎದ್ದು ಡ್ಯೂಟಿಗೆ ಹೊರಟರು. ಸೊ ನಾನು ಪಲ್ಯ ತೋರಿಸ್ತೀನಿ. <laughs> ದೋಸೆ ಇನ್ನೂ ಮಾಡ್ಕೊಂಡಿಲ್ಲ. ಇನ್ನು ಬ್ರಷ್ ಮಾಡಿ ಮುಖಕ್ಕೆ ಫೇಸ್ ಪ್ಯಾಕ್ ಎಲ್ಲ ಅಪ್ಲೈ ಮಾಡಿ ಅದಾದಮೇಲೆ ಸೊ ತಿನ್ನಬೇಕು. ನನ್ನ ಮಗಳು ನೋಡಿ, ನನ್ನ ಮಗಳದೊಂದು ಕೆಲಸ ಕೊಡ್ತಾಳೆ ಕೊಡ್ತಾಳೆ ನನಗೆ ದಿನ ಬೆಳಗಾದರೆ. ಅವಳದೊಂದು ಕೆಲಸ ನನಗೆ ಇದ್ದೇ ಇರುತ್ತೆ. ಯಾವ ಥರ ಅಂದರೆ ತೋರಿಸ್ತೀನಿ ನೋಡಿ, ಯಾವ ಥರ ಕೆಲಸ ಕೊಡ್ತಾಳೆ ಅಂದರೆ, ಆಟ ಸಾಮಾನೆಲ್ಲ ಹೀಗೆಲ್ಲ ಅಂಡ್ಕೊಂಡು ಮನೆ ತುಂಬ ಎಲ್ಲ ಅಲ್ಲೆಲ್ಲ ತಗೊಂಡು ಕೆಳಗಡೆ ಎಲ್ಲ ಹಾಕಿ ಇಲ್ಲೆಲ್ಲ ಬೀಳಿಸಿ ಅಲ್ಲೆಲ್ಲ ಬಿದ್ದು ಅವಳ ಕೈಲಿ ಒಂದಷ್ಟು ಇದ್ದು ಮನೆಯೆಲ್ಲ ಚೆಲ್ಲಾಡ್ತಿರ್ತಾಳೆ. ಅದೇ ನನಗೆ ಡೈಲಿ ಎತ್ತೋದು, ಅವಳಿಗೆ ತುಂಬೋದು, ಕೊಡೋದು, ಅದೇ ಒಂದು ಕೆಲಸ ಅಲ್ವ ನನಗೆ ದುಡ್ಡು? ಹಾಂ, ಹ್ಞೂ ಹ್ಞೂ ಅಂತೆ. ಅದೇ ಒಂದು ಕೆಲಸನ ನನಗೆ. ನೀನು ನನಗೇನು ಸಂಬಳ ಕೊಡ್ತೀಯಾ ನಿನ್ನ ಕೆಲಸ ಮಾಡೋದಕ್ಕೆ ನನಗೆ? ಹಾಂ, ಹ್ಞೂ ಹ್ಞೂ, ಎಲ್ಲದಕ್ಕೂ ಹ್ಞೂ ಹ್ಞೂ ಅಲ್ವಾ? ಸೊ ಸ್ನಾನ ಗೀನ ಎಲ್ಲ ಮಾಡಿ ಇವತ್ತು ಪೂಜೆ ಮಾಡಬೇಕು. ಸಾಯಂಕಾಲ ಪೂಜೆ ಇಟ್ಕೊಂಡಿದ್ದೀನಿ. ಸೊ ಹಂಗಾಗಿ ಇವತ್ತು ಬೇಗನೆ ಏನಿಲ್ಲ, ತಿಂಡಿಗೆಲ್ಲ ದೋಸೆ ಪಲ್ಯ ಇದೆ. ಸೊ ನಾನು ನನ್ನ ಮಗಳೇನೇ ಅಲ್ವಾ, ತಿನ್ಕೊಂಡು ಮನೆ ಕೆಲಸ ಸದ್ಯಕ್ಕೇನಿಲ್ಲ. ಬೆಳಗ್ಗೆನೆ ಮನೆಯೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಸೀಟಿ ಎಲ್ಲ ಮುಗೀತು. ಇವಾಗ ಏನಂದರೆ ತಿಂಡಿ ಮಾಡಿಕೊಂಡು ಫೇಸ್ ಪ್ಯಾಕ್ ಹಾಕ್ಕೊಂಡು ಸಂಜೆ ಇನ್ನೇನಿದ್ರು ವಾರ ಎಲ್ಲ ಮಾಡಬೇಕು ಇವತ್ತಿಂದು. ಗೈಸ್, ಇನ್ನೊಂದು ಏನು ಗೊತ್ತಾ, ನಾನು ಮೀಶೋನಲ್ಲಿ ಒಂದು ಫ್ರೇಮ್, ಫೋಟೋ ಫ್ರೇಮು, ಶೋ ದುಡ್ಡು ಚುಪ್ ಫೋಟೋ ಫ್ರೇಮ್ನ ಒಂದು ತರಿಸಿದ್ದೆ, ಆರ್ಡರ್ ಮಾಡಿದ್ದೆ. ಅದು ಯಾವ ಥರ ಬಂದಿದೆ, ನಾನು ಎಕ್ಸ್ಪೆಕ್ಟ್ ಮಾಡಿರೋ ರೀತಿಯೇ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನಾನು ನಿಮ್ಗೆ ತೋರಿಸ್ತೀನಿ ಅದನ್ನು ಯಾವ ಥರ ಬಂದಿದೆ ಅಂತ. ನೋಡ್ತಾ ಇದ್ದೀರಲ್ಲ, Wall frame. So ನಾನಿಷ್ಟು ಫೋಟೋಸ್ ಎಲ್ಲ ಸೆಂಡ್ ಮಾಡಿ ಅವ್ರಿಗೆ ಈ ಥರ ಫ್ರೇಮ್ ಈ ಸೈಜೇ ಬೇಕು ಅಂತ ಹೇಳಿ ನಾನು ಹೇಳಿದ್ದೆ, ನನ್ನ ಟೈಪ್ ಮಾಡಿದ್ದೆ ಅವರಿಗೆ. ಸೊ ಇಷ್ಟು ಫೋಟೋಸು ಇದು ಅಗೇನ್ ಮತ್ತೆ ಮತ್ತೆ ಹಾಕ್ಬಿಟ್ಟಿದ್ದಾರೆ ಈ ಫೋಟೋಸ್ ಈ ಫೋಟೋಸ್ ಎರಡೂ ಕೂಡ. ಇನ್ನು ಅದು ಬಿಟ್ಟರೆ ಇದೆಲ್ಲ ಡಿಫ್ರೆಂಟ್ ಫೋಟೋಸೇನೆ. ಸೊ ನಮ್ಮದು ಈ ಥರ ಒಂದು ಇರಲಿ ಅಂದ್ಬಿಟ್ಟು <laughs> ನಾನು ಮೀಶೋದಲ್ಲಿ ಮಾಡಿದ್ದು. ತುಂಬಾ ಲೋ ಬಜೆಟ್ ಫ್ರೇಮ್ ಇದು, ಜಸ್ಟ್ 175 ಅಷ್ಟೇ ಸಮಥಿಂಗ್ ಏನೋ ಅಷ್ಟೇ. ಜಸ್ಟ್ 200 ಒಳಗಡೆ ಸಿಕ್ಬಿಡುತ್ತೆ ಫ್ರೇಮ್ ಇದು. ನೋಡಿ ಚೆನ್ನಾಗಿದೆ ಅಲ್ವಾ, ನನಗೆ ಇಷ್ಟ ಆಯಿತು. ಬಟ್ ನನಗೆ ಇವಾಗ ಬಂದಮೇಲೆ ಅನ್ಸೋದು ಏನಂತಂದರೆ, ಇದೆರಡು ಫೋಟೋ ಅದೆರಡು ಫೋಟೋ ತೆಗ್ದು ಇದೇ ಫೋಟೋನ ಫುಲ್ ಉದ್ದ ಇರಬೇಕಿತ್ತು ಅಂತ ಆವಾಗ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿ ಕಾಣಿಸಿದೆ ಎಲ್ಲ ಫೋಟೋಸು ಅಂತ ಇಟ್ಟೆ. ಹೇಗೆ ಕಾಣಿಸ್ತಾ ಇದೆ? ಮೀಶೋದಂದರೆ ಬಡ್ಜೆಟ್ ಫ್ರೆಂಡ್ಲಿಯಾಗಿ ನಾವು ಶಾಪ್ ಮಾಡ್ಬೋದು. ಸೊ ಹಾಗಾಗಿ ನಾನು ಎಲ್ಲದನ್ನು ತೊಗೊಂಡಿದ್ದು. ಸೊ ಚೆನ್ನಾಗಿ ಕಾಣಿಸ್ತಿದ್ದೆಲ್ಲ, ನನಗೆ ಇಷ್ಟ ಆಯಿತು. ನಿನ್ನೆ ನನ್ನ ತಂಗಿ ಮಗನ ಬರ್ಡೇಗೆ ಹೋಗ್ಬಿಟ್ಟು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿಬಿಟ್ಟಿದೆ. ಏನಂತಂದರೆ ಕೆಮ್ಮು, ಶೀತ, ಕೋಲ್ಡ್ ಇದೆಲ್ಲ ಆಗ್ಬಿಟ್ಟಿದೆ. ಸೊ ವಾಯ್ಸ್ ಸ್ವಲ್ಪ ಬ್ರೇಕ್ ಆಗ್ತಿರ್ಬೋದು, ಸರಿಯಾಗಿ ಕೇಳಿಸ್ತಾ ಇಲ್ಲ ನಿಮಗೆ ಅಂತ ಅನ್ಕೊತೀನಿ. ನನಗೇನೆ ಕೇಳೋಕ್ಕಾಗ್ತಿಲ್ಲ ನನ್ನ ವಾಯ್ಸು, ಹಂಗಾಗಿದೆ. ಸೊ ಬ್ರಷ್ ಮಾಡಿ ಆಮೇಲೆ ನಾನು ಫೇಸ್ ಮಾಸ್ಕ್ ಹಾಕ್ತೀನಿ. ಸೊ ಮನೇಲಲ್ಲೇ ಹೋಮ್ ಮೇಡಾಗಿ ಇನ್ಸ್ಟೆಂಟಾಗಿ ರೆಡಿ ಮಾಡ್ಕೊಳ್ಳೋಂಥ ಫೇಸ್ಗೆ ಅಪ್ಲೈ ಮಾಡೋದು ತೋರಿಸ್ತೀನಿ. ಎಷ್ಟು ಬ್ರಷ್ ಮಾಡಿ ಮುಗೀತು. ಸೊ ಇವಾಗಷ್ಟೇ ಬ್ರಷ್ ಮಾಡಿದೆ. ಊಟ ನಾನಿವಾಗ ಬ್ರಷ್ ಮಾಡಿ ಸೊ ನಾಷ್ಟ ಮಾಡಾದಮೇಲೆ ಫೇಸ್ ವಾಶ್ ಮಾಡೋದು. ಏನಕ್ಕಂದರೆ ಅಷ್ಟೊತ್ತವರೆಗೂ ಕೂಡ ಹೊಟ್ಟೆ ಹಸಿತಿರುತ್ತೆ. ಸೊ ಹಾಗಾಗಿ ಫಸ್ಟು ಬ್ರಷ್ ಮಾಡಿಕೊಂಡು ತಿನ್ಬಿಡೋದು. ಆಮೇಲೆ ನಾನು ನಿಮಗೆ ಫೇಸ್ ಪ್ಯಾಕ್ ತೋರಿಸ್ಬೇಕಲ್ಲ, ಸೊ ಹಾಗಾಗಿ ಆಮೇಲೆ ಫೇಸ್ ವಾಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನಾಷ್ಟ ಮಾಡೋದಕ್ಕೆ ದೋಸೆ ಮಾಡೋಣ, ಬಿಸಿ ಬಿಸಿ ದೋಸೆ. ಆಲ್ಮೋಸ್ಟ್ ಸಂಡೇ ಟೈಮು ನಮ್ಮ ಮನೆಯಲ್ಲಿ ದೋಸೆ ಅಥವಾ ಉಪ್ಪಿಟ್ಟು ಎರಡರಲ್ಲಿ ಒಂದು ಇರುತ್ತೆ. ಸೊ ನಾನು ಈ ಥರ ಡೈಲಿ ವ್ಲಾಗ್ ಮಾಡಿ ತುಂಬ ದಿನನೇ ಆಗಿತ್ತು, ಮಾಡೇ ಇರಲಿಲ್ಲ. ಸೊ ಮಾಡೋಕ್ಕೂ ಟೈಮ್ ಸಿಕ್ಕಿರಲಿಲ್ಲ ನನಗೆ. ಹಂಗಾಗಿ ಯೂಟ್ಯೂಬ್ಗೆ ವಿಡಿಯೋಸ್ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಇನ್ಮೇಲೆ ಡೈಲಿ ರೊಟೀನು ಅಥವಾ ಇನ್ಫಾರ್ಮೇಟಿವ್ ವಿಡಿಯೋಸು ಆ ಥರ ಮಾಡಬೇಕು ಅಂತ ತುಂಬಾ ಟ್ರೈ ಮಾಡ್ತೀನಿ ಅನ್ಕೊಂತೀನಿ, ಟೈಮ್ ಸಿಗಲ್ಲ, ಮಾಡೋಕ್ಕಾಗ್ತಿಲ್ಲ. ಸೊ ನಮ್ಮ ಮನೆಯ ಗಾರ್ಡನ್ ಅಂದರೆ ಒಂದು ಮಿನಿ ಮಿನಿ ಗಾರ್ಡನ್ ಥರ ನಮ್ಮ ಅತ್ತೆ ಮಾಡ್ಕೊಂಡಿರೋದು. ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ತುಂಬ ಹೂ ಬಿಡ್ತೈತೆ. ಯಾವ ಥರ ಹೂವು ಅಂದರೆ ರೋಸ್ಗಳು ಜಾಸ್ತಿ, ಸ್ಪೆಷಲಿ ರೋಸ್ಗಳು ಬಿಡ್ತೈತೆ. ಕಲರ್ ಕಲರ್ಸಲ್ಲಿ ಡಿಫ್ರೆನ್ಸಲ್ಲಿ ಬಿಡುತ್ತೆ. ಚೆನ್ನಾಗಿದೆ ರೋಸಸ್, ಬಟ್ ನನಗೆ ಇಷ್ಟ ಆಗಲ್ಲ. ನಾನು ರೋಸ್ ಲೈಕ್ ಮಾಡಲ್ಲ, ನನಗೆ ಮಲ್ಲಿಗೆ ಹೂ ತುಂಬ ಇಷ್ಟ. ಸೊ ಹಂಗಾಗಿ ನಾನು ರೋಸ್ ಎಲ್ಲ ಮುಟ್ಕೊಳ್ಳಲ್ಲ, ಅದನ್ನು ಅವ್ರು ಮುಟ್ಕೋತಾ ಇಲ್ಲ ದೇವ್ರಿಗೆ ಮುಡಿಸ್ತೀವಿ. ಸೊ ಚೆನ್ನಾಗಿ ಬಿಡ್ತಾ ಇದೆ ಹೂಗಳು. ಸೊ ಅಂದರೆ ಅವ್ರ ಕೈಯಲ್ಲಿ ಚೆನ್ನಾಗಿ ಹೂಗಳು ಎಲ್ಲ ಬಿಡುತ್ತೆ. ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಚಿಕ್ಕದಾಗಿ ಪುಟ್ಟದಾಗಿ ಗಾರ್ಡನ್ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ನೆಕ್ ಹತ್ರ ಎಲ್ಲ ನಿನ್ನೆ ಟ್ಯಾನ್ ಯಾವ ಥರ ಆಗಿದೆ. ನಿನ್ನೆ ಬಿಸಿಲಲ್ಲೆಲ್ಲ ಫುಲ್ಲು ನನ್ನ ತಂಗಿ ಮಗನ ಬರ್ಡೇ ಅಂತೇಳಿ ಅಲ್ಲಿ ಲಾಂಗ್ ಡ್ರೈವ್ ಹೋಗ್ಬಿಟ್ಟು, ಸೊ ಬಿಸಿಲೇ ಹೋಗಿದ್ದೆ ನಾನು ಆ್ಯಕ್ಚುಲಿ, ಟ್ರಾವೆಲ್ ಮಾಡಿಕೊಂಡು ಬಸ್ಸಲ್ಲಿ ಹೋಗಿದ್ದು. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಟ್ಯಾನ್ ಟ್ಯಾನ್. ನೋಡಿ, ಇಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ನೋಡಿ ಯಾವ ಥರ ಕಾಣಿಸುತ್ತೆ. ಇಲ್ಲೆಲ್ಲ ನೋಡಿ ಯಾವ ಥರ ಟ್ಯಾನ್ ಆಗಿದ್ದೀನಿ ಅಂತ. ಅದನ್ನೆಲ್ಲ ವೀಕ್ಲಿಗೆ ಒಂದ್ಸರಿ ನಾನು ಹೇಳ್ದಲ್ಲ, ಫೇಸಿಗೆ ಮಾಡೋದನ್ನ ಅಪ್ಲೈನ ಎಲ್ಲೆಲ್ಲಿ ಟ್ಯಾನ್ ಆಗಿದೆ ಸೊ ಅಲ್ಲಿಗೆ ಅಪ್ಲೈ ಮಾಡಿಕೊಂಡ್ರು ಕೂಡ ಕಲರ್ ಲೈಟಾಗಿ ಹೋಗ್ತಾ ಬರುತ್ತೆ. ಸೊ ನೀವು ಕೂಡ ಟ್ರೈ ಮಾಡ್ಬೋದು ಅದನ್ನು. ದೋಸೆ ಹಾಕೋಣ ಬನ್ನಿ. ದೋಸೆ ನೋಡಿ ಯಾವ ಶೇಪಲ್ಲಿ ಬರ್ತಾ ಇದೆ ಅಂತ. ಕರೆಕ್ಟಾಗಿರೋ ರೌಂಡ್ ಶೇಪಲ್ಲಂತೂ ದೋಸೆ ಅಂತೂ ಬರಲ್ಲ. ಸೊ ಈ ಶೇಪಲ್ಲಿ ದೋಸೆ ಬರ್ತಾ ಇದೆ, ಏನು ಮಾಡೋಕ್ಕಾಗಲ್ಲ, ತಿನ್ನಲೇಬೇಕು. ದೋಸೆ ಯಾವ ಶೇಪಲ್ಲಿ ಬಂದ್ರೇನು ತಿನ್ನೋದು ನಾನೇ ತಾನೇ. ಸೊ ಹಾಗಾಗಿ ತಿನ್ನೋದು. ನೀನು ಯಾರಿಗೂ ಮಾಡೇನು ಇಲ್ವಲ್ಲ, ಸೊ ಅಂದರೆ ಯಾರಿಗೂ ಮಾಡ್ಕೊಡ್ತಿಲ್ಲ, ನನಗೆ ನಾನೇ ತಿಂತಾ ಇರೋದಲ್ವ, ಪಾಪು ಮತ್ತೆ ನಾನೇ ಅಲ್ವಾ. ಸೊ ಹಂಗಾಗಿ ಯಾವುದೇ ಬಂದರೂ ಕೂಡ, ಯಾವುದೇ ಶೇಪಲ್ಲಿ ಬಂದರೂ ಕೂಡ it's okay, adjust ಮಾಡ್ಕೋಬೇಕು ಲೈಫಲ್ಲಿ ಎಲ್ಲಾನು. ಗೈಸ್, ವಿತೌಟ್ ಮೇಕಪ್ಪಲ್ಲಿ ನೋಡಿ ಹೆಂಗೆ ಕಾಣಿಸ್ತೀವಿ ನಾವು ಲೇಡೀಸ್, ವುಮೆನ್ಸ್ ಅಲ್ವಾ. ಇದು ನ್ಯಾಚುರಲ್ ಬ್ಯೂಟಿ ಆ್ಯಕ್ಚುಲಿ. ಮುಖ ತೊಳೆದಿಲ್ಲ, ಏನು ಮಾಯಿಶ್ಚರೈಸರ್ ಹಾಕಿಲ್ಲ, ಅಥವಾ ಕ್ರೀಮ್ ಏನು ನಾನು ಯೂಸ್ ಮಾಡಿಲ್ಲ, ಜಸ್ಟ್ ಬ್ರಷ್ ಮಾಡಿದ್ದೀನಿ ಅಷ್ಟೇ. ನೋಡಿ ವಿತೌಟ್ ಮೇಕಪ್ಪಲ್ಲಿ ಹೆಂಗೆ ಕಾಣಿಸ್ತೀವಿ. ಇದೇ ನಮ್ಮ ನ್ಯಾಚುರಲ್ ಬ್ಯೂಟಿ ಆ್ಯಕ್ಚುಲಿ, ಗೊತ್ತಾ? ಮುಖ ತೊಳೆದ್ಮೇಲೆ ಸ್ವಲ್ಪ ಬೆಳಕಾಗ್ಬೋದೇನೋ ಅಷ್ಟೆ, ಮೇಕಪ್ ಹಾಕಾದ್ಮೇಲೆ ಇನ್ನೂ ಬೆಳಗಾಗ್ತೀವಿ, ಬಟ್ ಇದೇ ಒರಿಜಿನಲ್. ಬಿಸಿ ಬಿಸಿ dosa and carrot beetroot ಪಲ್ಯ ಸೊ ರೆಡಿ ಆಗಿದ್ದೆ ಆಲ್ಮೋಸ್ಟ್. ತಿನ್ಬೇಕಿವಾಗ. ಸೊ ತಿನ್ಕೊಂಡು ನೆಕ್ಸ್ಟ್ ಕೆಲಸ ಮಾಡಬೇಕು. ಬನ್ನಿ ತಿನ್ನುವ ಬಿಸಿ ಬಿಸಿ ದೋಸೆ and ಪಲ್ಯ. ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಇದು. ಏನು ಬೇಕಪ್ಪ ನನ್ನ ಮಗಳು? ಹಾಂ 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 ದುಡ್ಡು ಏನು ಬೇಕಪ್ಪ? ದೋಸೆ. ದೋಸೆ ಬೇಕಾ? ಹಾಂ.
ಸೊ ಟೈಮ್ ಬಂದು 10:20 ಆಗಿದೆ. ಸೊ ಇವಾಗ ತಿಂಡಿ ಮಾಡ್ತಾ ಇದ್ದೀನಿ. ಅಂದರೆ ಮಂಡೇ ಅಲ್ವಾ, ಸೊ ಮನೆಯಲ್ಲಿ ಯಾರು ಇರಲ್ಲ, ನಾನು ನನ್ನ ಮಗಳಿಬ್ಬರೇ. ಸೊ ಹಾಗಾಗಿ ಲೇಟಾಗಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಸೊ ಲೇಟಾಗಿ ಮಾಡ್ತಿರ್ತೀನಿ. ದೋಸೆ ಪಲ್ಯ ಸೂಪರ್. ನೀರು. ಸೊ ತಿಂಡಿ ಎಲ್ಲ ಮುಗೀತು, ನನ್ನ ಮಗಳಿಗೂ ತಿನ್ಸಾಯಿತು, ಆಲ್ಮೋಸ್ಟ್ ಡನ್. ಸೊ ಬನ್ನಿ ಇವಾಗ ಫೇಸ್ ಪ್ಯಾಕ್ ಹಾಕೋಣ, ಹೋಮ್ ಮೇಡ್. ನಾನು ಇನ್ಸ್ಟೆಂಟಾಗಿ ಮನೇಲೇ ಮಾಡ್ಕೊಳ್ಳೋದು. ನಾನು <clears throat> ಬೇರೆ ಬೇರೆ ಕ್ರೀಮ್ಸು ಮತ್ತು ಫೇಶಿಯಲ್ ಅದೆಲ್ಲ ಏನೂ ಮಾಡ್ಸೋಕ್ಕೆ ಹೋಗಲ್ಲ, ಮನೇಲೇ ಹೋಮ್ ಮೇಡಾಗಿ ಮಾಡ್ಕೊಳ್ಳೋದು, ಸ್ಕಿನ್ ಕೇರ್ ಮಾಡ್ಕೊಳ್ಳೋದು. ಯಾವ ಥರ ಮಾಡ್ಕೊತೀನಿ. ಮತ್ತು ನಮ್ಮ ಲಿಟಲ್ ಚಿಕ್ಕದಾಗಿರುವಂಥ ಒಂದು ಗಾರ್ಡನ್ ಏನೇನು ಹಾಕಿದ್ದಾರೆ ನಮ್ಮ ಅತ್ತೆ ಹಾಕಿರೋದೆಲ್ಲ ಗಿಡಗಳು, ರೋಸ್ ಗಿಡಗಳು ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ನೋಡಿ ಗಾಯ್ಸ್, ನೋಡ್ತಾ ಇದ್ದೀರಾ, ಇದು ಕರ್ಬೇವೊಂದು ಗಿಡ, ಇದು ಮರ ಇತ್ತು ಆ್ಯಕ್ಚುಲಿ, ಅದೆಲ್ಲ ಮುರಿದ್ಬಿಟ್ಟು ಇವಾಗ ಚಿಕ್ಕದಾಗಿ ಶಾರ್ಟಾಗಿ ಮಾಡಿದ್ದಾರೆ ನೋಡಿ, ಚೆನ್ನಾಗಿ ಚಿಗುರ್ತಾ ಇದೆ ಗಿಡ, ಕರ್ಬೇವಿನ ಸೊಪ್ಪಿನ ಗಿಡ. ಆ್ಯಂಡ್ ಇದು ಕನಕಾಂಬ್ರ, ಇದೆಲ್ಲ ನಮ್ಮ ಅತ್ತೆನೇ ಹಾಕಿರೋದು, ಸೊ ನಾನೇನು ಹಾಕಿಲ್ಲ. ಇದು ಬಂದು ದಂಟನ್ ಸೊಪ್ಪು ಅಂತಾರಲ್ಲ, ಸೊ ಇದು ದಂಟನ್ ಸೊಪ್ಪು ನೋಡಿ, ಇದು ಬಿಟ್ಟಿರೋದು, ಇದೇ ನಾವು ಹಾಕಿಲ್ಲ, ಅದಾಗದೇನೆ ಪಾಟಲ್ಲಿ ಬಿಟ್ಟಿದೆ. ಇದು ಕೂಡ ಹೇ ರೋಸ್ ಅದು ಬಿಡು, ಮಾಡಬಾರ್ದಂಗೆ ಅಜ್ಜಿ ಬೈಯುತ್ತೆ ನೋಡಿ. ಇಲ್ಲಿ ಈ ನೆನ್ನೆ ಏನೋ ತಂದಿದ್ದಾರೆ ಇದನ್ನ ಗಾಯ್ಸ್, ಸಿಟಿಯಿಂದ ತಂದು ಇನ್ನೂ ಇದನ್ನು ಓಪನ್ ಮಾಡಿಲ್ಲ, ಇದು ಹಂಗೆ ಇಟ್ಟಿದ್ದಾರೆ. ನಾನು ಇದನ್ನ ತೆಗೆದ್ಬಿಟ್ಟು ಹಾಕಬೇಕು ಅಂತ. ನನ್ನ ಮಗಳು ಆಲೆ ಇದನ್ನು ಹೆಂಗೆ ಮಾಡ್ತಿದ್ದಾಳೆ ನೋಡಿ, ಹಂಗೆ ಮಾಡಬಾರ್ದು ದುಡ್ಡು, ಅಜ್ಜಿ ಮೇಲೆ ಹೊಡಿತದೆ. ನೋಡಿ ಗೈಸ್, ಚೆನ್ನಾಗಿ ಅಳ್ತಾ ಇದೆ ರೋಸ್. ಅದೇ ಹಾಕ್ಬೇಕು ಇವಾಗ ಇಲ್ಲಿ ಪಾಟ್ಗೆ ಓಪನ್ ಮಾಡಿ ಇಟ್ಟಿದ್ದಾರೆ. ಇದು ಕೂಡ ಕನಕಾಂಬ್ರನೇ. ದಂಟೊಂದು ಸ್ವಲ್ಪ ಚೆನ್ನಾಗಿ ಬಿಟ್ಟಿದೆ. ಇದನ್ನೇನೋ ನಾವು ಯೂಸ್ ಮಾಡಿಲ್ಲ, ನಾವು ಹಾಗೆ ಬಿಟ್ಟಿದ್ದೀವಿ. ಇಲ್ಲಿ ನೆಕ್ಸ್ಟ್ ಇದು ಮೆಹಂದಿ ಸೊಪ್ಪು ಗೊತ್ತಲ್ವಾ, ಸೊ ಅಂದರೆ ತಲೆಗೆಲ್ಲ ಹಚ್ಕೋತಾರಲ್ಲ, ಕೈಗೆಲ್ಲ ಹಚ್ಕೊತಾರಲ್ಲ, ಸೊ ಇದು ಮೆಹಂದಿ ಸೊಪ್ಪು ಅವರೇ ಹಾಕ್ಕೊಂಡ್ರು, ಇದೆಲ್ಲ ಅವರೇ ಹಾಕ್ಕೊಂಡಿರೋದು. ಆ್ಯಂಡ್ ಇದು ಏನಂತ ನನಗಂತೂ ಗೊತ್ತಿಲ್ಲ, ಇದೇನು ಗಿಡ ಗಿಡ ಅಂತ. ಅದು ಬಿಟ್ಟರೆ ಇಲ್ಲಿ ನೋಡಿ ಪಿಂಕಿ ಪಿಂಕಿ ರೋಸಸ್ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈ ಗಿಡದಲ್ಲೇ ತುಂಬ ರೋಸಸ್ ಬಿಡೋದು. ಇನ್ನು ಇಲ್ಲಿ ನೋಡಿ ಬಿಡ್ತಾ ಇದೆ. ಆ್ಯಂಡ್ ಎಲ್ಲ ಮಗ್ಗು ಮಗ್ಗು ಇದೆ, ಎಲ್ಲ 4-5 ಬಿಟ್ಟಿದೆ ಇವಾಗ ನೋಡಿ. ಇಲ್ಲೊಂದಿದೆ, ಕಲರ್ ಚೆನ್ನಾಗಿದೆ ಇಲ್ಲಿ ನೋಡಿ. ಬಟ್ ನನಗೆ ಲೈಕ್ ಅಂದರೆ ನಾನು ಜಾಸ್ತಿ ಮುಡ್ಕೊಳ್ಳಲ್ಲ ರೋಸು, ನನಗೆ ಮಲ್ಲಿಗೆ ಅಂದರೆ ಇಷ್ಟ.
ಟ್ವಿಸ್ಟ್ ಆಗಿದೆ. ಕರ್ಬೇವಿನ ಸೊಪ್ಪು ಇಲ್ಲೇ ನಮ್ಗೆ ಸಿಗುತ್ತೆ. ಸೊ ನಾವು ಇಲ್ಲೇ ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪು ಕಿತ್ತೆ ನಾನು ಹಾಕೋದು ಒಗ್ಗರಣೆಗೆ, ಅಡುಗೆಗೆಲ್ಲ. ಅದು ಬಿಟ್ಟರೆ ಇದು ದಾಸವಾಳ ರೆಡ್ದು. ಸೊ ಆಲ್ಮೋಸ್ಟ್ ದೇವ್ರ ಫೋಟೋಸ್ಗೆ ಸಿಂಪಲಾಗಿ ಬೇಕು ಅಂದರೆ ಇಲ್ಲೇ ಆಗಿಬಿಡುತ್ತೆ. ಇದು ಮೆಣಸಿನ್ಕಾಯಿ ನೋಡಿ, ಗಿಡದಲ್ಲಿ ಇನ್ನೂ ಮೆಣಸಿನ್ಕಾಯಿ ಹೆಂಗಿದೆ ಅಂತ. ಗಿಡ ಅಂತೂ ಒಣಗಿ ಹೆಂಗಾಗಿದೆ. ನಾನೇ ಕಿತ್ಕೊಂಡಿದ್ದಿಲ್ಲಿ 3 ಮೆಣಸಿನ್ಕಾಯಿ ಬಿಟ್ಟಿತ್ತು ಇಲ್ಲಿ ಮತ್ತು ಇಲ್ಲಿ ಇಲ್ಲಿ ಕಿತ್ಕೊಂಡೆ. ಮತ್ತು ಇದು ಪುದೀನ, ಲೈಟಾಗಿ ಏನಾದರೂ ಬೇಕು ಅಂದರೆ, ಸಡನ್ನಾಗಿ ಇನ್ಸ್ಟೆಂಟಾಗಿ ಬೇಕು ಅಂದರೆ ನೋಡಿ ಪುದೀನ ಸೊಪ್ಪು ಜಸ್ಟ್ ಒಗ್ಗರಣೆಗೆ ಲೈಟಾಗಿ ಹಾಕೊಳ್ಳೋಕ್ಕೆ ಅಷ್ಟೇ. ಇನ್ನು ಅದು ಬಿಟ್ಟರೆ ಇಲ್ಲೊಂದು ರೋಸ್ದಿದೆ ಗಿಡ, ಇದು ಯಾವ ಕಲರ್ ಅಂತ ಗೊತ್ತಿಲ್ಲ ನನಗೆ. ಇದೇನು ಬಿಡ್ತಾನೆ ಇಲ್ಲ, ಒಣಗೋಗ್ತಾ ಇದೆ ಅನ್ಕೋತೀನಿ. ಇಲ್ಲಿ ಚೆನ್ನಾಗಿ ಬರ್ತಾ ಇದೆ, ಇಲ್ಲಿ ಚೆನ್ನಾಗಿ ಹಬ್ತಾ ಇದೆ ಗಿಡ. ಇಲ್ಲಿ ನೋಡಿ, ಇದೇ ರೋಸು, ಕಲರ್ ಯಾವುದು ಅಂತ ಗೊತ್ತಿಲ್ಲ. ಆ್ಯಂಡ್ ಇದು ಬಿಟ್ಟರೆ ಇದೊಂದು ಗಿಡ ಇದೆ, ಇದು ವೈಟು ಈ ಥರ ಬಿಡುತ್ತೆ. ಇದೊಂದು ಪಾರ್ಟ್ ಇದೆ. ಮತ್ತು ಇದು ಅಲೋವೆರಾ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಮ್ಮನೇಲಿ ತಂದಿದ್ದು ನಾನು ಅಲ್ಲಿದ್ನಲ್ಲ, ಸೊ ಅಲ್ಲಿಂದ ತೊಗೊಬಂದಿದ್ದು ಅಲೋವೆರಾ ಇದು. ಮತ್ತು ಇಲ್ಲೇ ನಾವು ವೀಳ್ಯದೆಲೆ ಹಾಕಿದ್ವಿ. ಸೊ ಅದೇನಕ್ಕೆ ಗಿಡ ಈ ಥರ ಆಗ್ತೈತೆ ಗೊತ್ತಿಲ್ಲ, ಅದು ಚೆನ್ನಾಗಿ ಮೇಕ್ ಹೋಗ್ತಾ ಇದೆ. ಇಲ್ಲಿ ಚೆನ್ನಾಗಿ ಬರ್ತಾ ಇದೆ ಎಲೆ ಅದು. ಇಲ್ಲಿಂದೆಲ್ಲ ಹಬ್ಬಿದೆ ಬಳ್ಳಿ ಥರ. ಸೊ ಇಲ್ಲಿ ಚೆನ್ನಾಗಿ ಬಿಟ್ಟಿದೆ ವೀಳ್ಯದೆಲೆ. ಸೊ ಇಲ್ಲೆಲ್ಲ ಸ್ವಲ್ಪ ಹಾಳಾಗಿದೆ. ಇನ್ನು ಅದು ಬಿಟ್ಟರೆ ಇಲ್ಲೊಂದು ರೋಸ್ ಗಿಡ ಇದೆ, ಇದು ಪಿಂಕ್ ಕಲರು, ಇದೊಂಥರ ಚೆನ್ನಾಗಿ ಬಿಡುತ್ತೆ. ಸೊ ಇದು ಒಂದು ರೋಸ್ದು ಗಿಡ ಇದೆ. ಇನ್ನು ಅದು ಬಿಟ್ಟರೆ ಗೈಸ್ ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಮನಿ ಪ್ಲ್ಯಾಂಟ್. ಸೊ ಇದು ಹಿಂದೆಗಡೆ ಡೋರ್, ಇದು ಅಲ್ಲಿರೋದು ಫ್ರಂಟ್ ಡೋರ್ ಮುಂದೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಹಬ್ಕೊಂಡು ಬಂದಿದೆ. ಸೊ ನಾವು ಇಲ್ಲಿ ಕಡೆಯಿಂದ ಹಬ್ಸಿದ್ವಿ ಮೇಲ್ಗಡೆಗೆ, ಮೇಲ್ಗಡೆ ಹಬ್ತಾ ಇದೆ, ಚೆನ್ನಾಗಿ ಬಿಟ್ಟಿದೆ ಮನಿ ಪ್ಲ್ಯಾಂಟ್ ಮುಂದೆಯಿಂದ. ಸೊ ಇದಿಷ್ಟೇ ಗೈಸ್ ನಮ್ಮ ಒಂದು ಮಿನಿ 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 ಏನು ಗಾರ್ಡನ್ ಅಂತಲೇ ಹೇಳ್ಬೋದು. ಸೊ ರೋಸಸ್ ಅಂತೂ ದಿನ ಒಂದೊಂದು ಬಿಡುತ್ತೆ, ಚೆನ್ನಾಗಿದೆ. ಆಯಿತಾ, ನಮ್ಮನೆಯಲ್ಲೇನೆ ಬಿಟ್ಟಿದೆಯಲ್ಲ. So aloe vera, so first face pack ಅದೇನೆ. ಅದನ್ನು ನಾನಿವಾಗ ಚಾಪ್ ಮಾಡ್ತೀನಿ. ಸೊ ಕಿತ್ಕೊಂಡು ಬಂದುಬಿಟ್ಟು ಫೇಸ್ಗೆಲ್ಲ ಅಪ್ಲೈ, ಫಸ್ಟು ಫೇಸ್ಗೆ ಅದನ್ನು ಅಪ್ಲೈ ಮಾಡ್ತೀನಿ, aloe vera gel. So natural original, so ನಮ್ಮನೇಲೇ ಸಿಗುವಂಥ ಒಂದು ಜೆಲ್ಲು. ಸೊ ಇಲ್ಲೇ ನಾವು ಹಾಕಿದ್ದೀವಲ್ಲ ಅದನ್ನೇ ಸ್ವಲ್ಪ ಕಿತ್ಕೊತೀನಿ. ಸೊ ನಾನಿವಾಗ ಆಲೋವೆರಾದ್ದು ಎರಡು ದೊಡ್ಡ ದೊಡ್ಡ ಕಿತ್ಕೊಂಡು ಬಂದೆ, ಎರಡು ಚಿಕ್ಕದಾಗಿ ಜಾರ್ತಾ ಸ್ಲೈಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ ನೋಡಿ. ಅದು ಆ್ಯಕ್ಚುಲಿ ಕೈಯಲ್ಲಿ ಸಿಗೋದೇ ಇಲ್ಲ, ಸಿಕ್ಕಾಪಟ್ಟೆ ನೈಸ್ ಇರುತ್ತಲ್ವ ಜೆಲ್ಲು. ಸೊ ಹಂಗಾಗಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಈಗ ಫೇಸ್ಗೆ ರಬ್ ಮಾಡ್ತಾ ಹೋಗೋಣ. ನೈಸ್ ಜಾರ್ತಾ ಇದೆ.
ಕೊರಿಯನ್ ಗ್ಲೋ ಥರ ಬರಬೇಕು ಗೈಸ್. ಕೊರಿಯನ್ಸ್ದು ಸ್ಕಿನ್ ಎಷ್ಟು ಗ್ಲೋ ಇರುತ್ತೆ ನೋಡಿದ್ದೀರಾ? ರಬ್ ಮಾಡ್ತಾ ಇದ್ದೀನಿ. ಆವಾಗ ವೀಕ್ಲಿಗೆ ಒಂದು 2 ಟೈಮ್ಸ್ ಆದರೂ ಈ ಥರ ಮಾಡಿಕೊಂಡ್ರೆ ಬೆಸ್ಟ್. ಈವನ್ ಇದರಿಂದ ಎಲ್ಲ ಥರ ಸೋಪು, ಕ್ರೀಮು, ಫೇಸ್ ವಾಶ್ ಮಾಡೋದೆ. ಆ್ಯಕ್ಚುಲಿ ಹಿಮಾಲಯ ಫೇಸ್ ವಾಶ್ ಇದರಲ್ಲೇ ಮಾಡೋದು. ಸೊ ನಾನು ಅದಕ್ಕೆ ಅದೇನು ಬೇಡ ಅಂತೇಳಿ ಡೈರೆಕ್ಟಾಗಿ ಅದನ್ನೇ ಅಪ್ಲೈ ಮಾಡ್ಕೊತೀನಿ. ಕಾಣಿಸ್ತಾ ಇದೆಯಾ? ಸೊ ಫೈನಲಿ ಫಿನಿಶ್ ಟಚ್ ಆಗಿದೆ, ಅಪ್ಲೈ ಮಾಡಿ. ಸೊ ಇಷ್ಟೇ, ಎಲ್ಲ ಕಡೆಯೂ ಅಪ್ಲೈ ಆಗಿದೆ. ಸೊ ಹೇಗೆ ಕಾಣಿಸಿದೆ? ಜಲ್ ಜಲ್. ಒಂದು 5 ಮಿನಿಟ್ಸ್ ಬಿಸಿಲಲ್ಲಿ ಅಥವಾ ಗಾಳಿನಲ್ಲಿ ಅದು ಒಣಗಬೇಕು. ಸೊ ಅದು ಒಣಗಿದ್ಮೇಲೆ ಫೇಸ್ ವಾಶ್ ಮಾಡಿ ಇನ್ನೊಂದು ಫೇಸ್ ಪ್ಯಾಕ್ ಹಾಕ್ತೀನಿ ಗೈಸ್, ಅದನ್ನು ಕೂಡ ತೋರಿಸ್ತೀನಿ. ಅಂದರೆ ನಾನು ಒಟ್ಟೊಟ್ಟಿಗೆ ಎರಡೆರಡನ್ನೂ ಹಾಕಲ್ಲ, ಇದನ್ನು ಬೆಳಗ್ಗೆ ಹಾಕಿದ್ರೆ ಇದನ್ನು ಸಾಯಂಕಾಲ ಹಾಕ್ತೀನಿ. ಬಟ್ ನಿಮ್ಗೆ ತೋರ್ಸೋದಕ್ಕೆ ಇದನ್ನು ಅಪ್ಲೈ ಮಾಡಿ ಫೇಸ್ ವಾಶ್ ಮಾಡೋದು ಆದಮೇಲೆ ಅದನ್ನು ಕೂಡ ಅಪ್ಲೈ ಮಾಡಿಬಿಟ್ಟು ಸ್ಕಿನ್ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಗ್ಲೋ ಕಾಣಿಸುತ್ತೆ ಅಂತ. ನಾನು ಕಿತ್ಕೊಂಡು ಬಂದಲ್ಲ, ಅಷ್ಟು 2 ಸ್ಲೈಸ್ ಕಿತ್ಕೊಂಡಿದ್ದೆ. ಸೊ ಇಲ್ಲಿ <laughs> ಒಂದು ಸ್ಲೈಸ್ ಇಲ್ಲಿದೆ, ಇನ್ನೊಂದು ಚಾಪ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಇದನ್ನು ನಾನು ಆಮೇಲಿಂದ ನಾನು ಹೇರ್ಗೂ ಕೂಡ ಅಪ್ಲೈ ಮಾಡ್ತೀನಿ. ಹೇರ್ಗೆ ನಾನು ಆಮೇಲೆ ಸೊ ಅದನ್ನು ತಲೆಗೂ ಕೂಡ ಕೂದಲು ಕೂಡ ಅಪ್ಲೈ ಮಾಡ್ತೀನಿ. ಏನಕ್ಕಂದರೆ ಶೈನಿಂಗ್ ಬರಲಿ, ಸೊ ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕೂಡ ಅಪ್ಲೈ ಮಾಡ್ತೀನಿ, ಹೇರ್ಗೂ ಕೂಡ ಅಪ್ಲೈ ಮಾಡ್ತೀನಿ ಆಮೇಲೆ ಸ್ನಾನ ಮಾಡೋ ಟೈಮಲ್ಲಿ. ಇವಾಗ ಜಸ್ಟ್ ಫೇಸಿಗೆ ಮಾತ್ರ ಅಪ್ಲೈ ಮಾಡಿದ್ದೀನಿ. ಬಿಸಿಲೇ ಇಲ್ಲ ಗೈಸ್, ಲೈಟಾಗಿ ಬಿಸಿಲಿದೆ. ಬೇಗ ಡ್ರೈ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಹಿಂಗಾಗಿದ್ದೆ. ಸೊ ಒಂದು 5 ಮಿನಿಟ್ಸ್ ಅದು ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡಿ ಇನ್ನೊಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊತೀನಿ, ಅದು ಕೂಡ ತೋರಿಸ್ತೀನಿ ನಿಮಗೆ. ಸೊ ಈ ಒಂದು ಫೇಸ್ ಪ್ಯಾಕ್ ಆಲ್ಮೋಸ್ಟ್ ಎಲ್ಲರೂ ಕೂಡ ಟ್ರೈ ಮಾಡೇ ಇರ್ತೀರಾ ಮನೇಲೇ. ಹೋಮ್ ಮೇಡ್ ಫೇಸ್ ಪ್ಯಾಕ್ ಅಂದರೆ ಇನ್ಸ್ಟೆಂಟಾಗಿ ತಲೆಗೆ ಬರೋ ಥಟ್ಟಂತ. ಸೊ ಇದೇನೆ ಒಂದು ಬೌಲಿಗೆ 1 ಟೀ ಸ್ಪೂನ್ ಕಡಲೆ ಹಿಟ್ಟು, ಮತ್ತು ಒಂದು ಅರ್ಧ ಹೋಳು ಲೆಮನ್ನು, ಅದಾದಮೇಲೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ. ಅದು ನಾರ್ಮಲ್ ಅರಿಶಿನ ಅಲ್ಲ, ಮೈ ಅರಿಶಿನ ಅಂತ ಬರುತ್ತೆ. ಸೊ ಫೇಸ್ಗೆ ಅಪ್ಲೈ ಮಾಡೋದು, ಅದನ್ನು ಹಾಕಬೇಕು. ಅದು ಮೂರೂ ಚೆನ್ನಾಗಿ ಬ್ಲೆಂಡ್. ಈವನ್ ಏನಂತಂದರೆ ಲೆಮನ್ ಇಲ್ಲ ಅಂತಂದರೆ ಮೊಸರು, ಕರ್ಡ್, ಅದು ಕೂಡ ನೀವು ಆ್ಯಡಪ್ ಮಾಡ್ಬೋದು. ಅದನ್ನು ಮಿಕ್ಸ್ ಮಾಡಿ ಅದನ್ನು ಕೂಡ ಫೇಸ್ಗೆ ಅಪ್ಲೈ ಮಾಡ್ಬೋದು. ನಾನು ನಿಮ್ಗೆ ತೋರಿಸ್ತೀನಿ ಅದನ್ನು ಕೂಡ. ಸೊ ನಾನು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಲೆಮೆನು ಮತ್ತು ಸೊ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಅರಿಶಿನ. ಇದಕ್ಕೆ ಲೆಮನ್ ಸ್ವಲ್ಪ ಇಷ್ಟಿರುತ್ತಲ್ಲ, ಸೊ ಹಿಂಡಬೇಕು. ಸೊ ಇದು ಮೂರೂ ಈಗ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದನ್ನು ಮಿಕ್ಸ್ ಮಾಡ್ಕೊಂಡು ನಾನು ಇಟ್ಕೊತೀನಿ. ಸೊ ಇದನ್ನು ಫೇಸ್ ವಾಶ್ ಮಾಡ್ಕೊಂಡು ಬಂದು ಆಮೇಲೆ ಇದನ್ನು ಅಪ್ಲೈ ಮಾಡ್ತೀನಿ ನಾನು. ಡ್ರೈ ಆಗ್ತಾ ಇದೆ ನೋಡಿ. ಹಿಂಗಂದಾಗ ಸೊಕ್ ಸೊಕ್ ಥರ ಬರುತ್ತೆ. ಸೊ ಸೊಕ್ ಸೊಕ್ ಥರ ಬಂದಮೇಲೆ ಸೊ ಅದು <clears throat> dry ಆಗಿದೆ ಅಂತ. ನಾನಿವಾಗ ಫೇಸ್ ವಾಶ್ ಮಾಡ್ಕೊಂಡು ಬರಬಹುದು. ನೋಡಿ, ಚೆನ್ನಾಗೆಲ್ಲ ಡ್ರೈ ಆಗಿದೆ. ಇಲ್ಲಿ ಮಾತ್ರ ಸ್ವಲ್ಪ ಹಸಿ ಇದೆ. ನಾನೀಗ ಫೇಸ್ ವಾಶ್ ಮಾಡ್ಕೊಂಡು ಬಂದು ನೆಕ್ಸ್ಟ್ ಇದು ಫೇಸ್ ಪ್ಯಾಕ್ ರೆಡಿಯಾಗಿದ್ದೆ, ಇದನ್ನು ಕೂಡ ಅಪ್ಲೈ ಮಾಡ್ತೀನಿ. ಸೊ ನಾನು ಅಪ್ಲೈ ಮಾಡ್ಕೊಳ್ಳೋದು ಹೋಮ್ ಮೇಡಾಗಿ. ಸೊ ಇದೇ ಪ್ಯಾಕ್ಗಳು. ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ, just 5 minutes. So finally face wash ಮಾಡಾಯಿತು. Colour changes difference ಗೊತ್ತಾಗ್ಬಿಡುತ್ತೆ ನಮ್ಮ ಸ್ಕಿನ್ ಹೆಂಗೆ ಗ್ಲೋ ಆಗುತ್ತೆ ಅಪ್ಲೈ ಮಾಡೋದ್ರಿಂದ. ಸೊ ಇಲ್ಲಿ ನೀವು ಬಿಫೋರ್ ನೋಡಿದಕ್ಕೂ ಸೊ ಆಫ್ಟರ್ ಸ್ಕಿನ್ ನೋಡೋದಕ್ಕೂ ಗೊತ್ತಾಗುತ್ತಲ್ಲ ಡಿಫ್ರೆನ್ಸು. ಸೊ ನಾನು ಏನೂ ಹಾಕಿಲ್ಲ ಇದಕ್ಕೆ, ನಾನು ಇದಕ್ಕೆ ಸೋಪ್ ಏನು ಯೂಸ್ ಮಾಡಿಲ್ಲ, ಜಸ್ಟ್ ಅದನ್ನು ಹಿಂಗೇನೆ ರಬ್ ಮಾಡಿ ಫೇಸ್ ವಾಶ್ ಮಾಡಿದಷ್ಟೇ.
ಸೊ ಇಲ್ಲಿ ಸ್ಕಿನ್ ನೋಡಿ ಸಾಫ್ಟ್ ಆಗುತ್ತೆ. ಆ್ಯಕ್ಚುಲಿ ನಾನು ಟ್ರೈ ಮಾಡೋದು. ಇದಾದಮೇಲೆ ಇದಕ್ಕೆ ಇದೊಂದು 5 ಮಿನಿಟ್ಸ್ ಆದಮೇಲೆ ಸೊ ನಾನು ಇದನ್ನ ಅಪ್ಲೈ ಮಾಡ್ತೀನಿ. ಇದಂತೂ ಬೆಸ್ಟ್ ರಿಸಲ್ಟು, ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು ಇದು ಈ ಒಂದು ಪ್ಯಾಕು. ಸೊ ಅದನ್ನು ಕೂಡ ಅಪ್ಲೈ ಮಾಡ್ತೀನಿ. ಸೂಪರ್ ಅಲ್ಲ? ನಾನು ಎಲ್ಲಿಗೆ ಅಪ್ಲೈ ಮಾಡ್ತೀನಿ ಅಂದರೆ, ನಾನು ಆ್ಯಕ್ಚುಲಿ ರೌಂಡ್ ನೆಕ್ ಹಾಕ್ಬಿಟ್ಟಿದ್ದೀನಿ. ಸೊ ನಾನು ನೆಕ್ಕಿಗೆ ಇಲ್ಲಿಗೆ ಅಪ್ಲೈ ಮಾಡ್ಕೋತಿದ್ದೆ, ರೌಂಡ್ ಟಿ ಶರ್ಟ್ ಹಾಕ್ಬಿಟ್ಟಿದ್ದೀನಿ. ಸೊ ನಾನು ಹಾಗಾಗಿ ಇದನ್ನು ಇಲ್ಲಿಗೆ ಅಪ್ಲೈ ಮಾಡ್ತೀನಿ. ಸೊ ಈ ಒಂದು ಪ್ಲೇಸಲ್ಲಿನೇ ಕಪ್ಪು ಜಾಸ್ತಿ ಬರೋದು. ನಾನು ಇಲ್ಲಿಗೂ ಕೂಡ ಹಾಕ್ಬೋದು, ನಾನು ಇಲ್ಲಿಗೆ ಹಾಕ್ತೀನಿ. ನಿಮ್ಗೆ ಎಲ್ಲಿ ಮಿಕ್ಕಿರುತ್ತಲ್ಲ, ಸೊ ನಿಮ್ಗೆ ಎಲ್ಲಿ ಯಾವ ಕಡೆ ಹ್ಯಾಂಡ್ಸಲ್ಲಾಗಿರ್ಬೋದು, ನೆಕ್ಕಲ್ಲಾಗಿರ್ಬೋದು, ಬ್ಲ್ಯಾಕ್ ಕಲರ್ ಇದೆಯೋ ಸೊ ನೀವು ಅಲ್ಲಿಗೆ ಅಪ್ಲೈ ಮಾಡ್ಬೋದು. ಒಂದು 5 ಮಿನಿಟ್ಸ್ ಬೇಕು ಇದು ಡ್ರೈ ಆಗಲಿಕ್ಕೆ. ಸೊ 5 ಮಿನಿಟ್ಸ್ ಆದಮೇಲೆ ಅದನ್ನು ರಿಮೂವ್ ಮಾಡಬೇಕು. ಅಪ್ಲೈ ಮಾಡ್ತಾ ಇದ್ದೀನಿ. ಇಲ್ಲಿಗೂ ಕೂಡ ಅಪ್ಲೈ ಮಾಡಬೇಕು. ಸೊ ಅದೇ ನಾನು ನಿಮ್ಗೆ ಹೇಳ್ದೆ, ನಿಮ್ಗೆ ಎಲ್ಲಿ ಯಾವ ಪಾರ್ಟಲ್ಲಿ ಬ್ಲ್ಯಾಕ್ ಇದೆ, ಹ್ಯಾಂಡ್ಸಲ್ಲಾಗಿರ್ಬೋದು, ನೆಕ್ಕಲ್ಲಾಗಿರ್ಬೋದು, ಲೆಗ್ಗಲ್ಲಾಗಿರ್ಬೋದು, ನೀವು ಅಲ್ಲಿಗೆ ಅಪ್ಲೈ ಮಾಡಿದ್ರೆ ಬೆಟರ್ ರಿಸಲ್ಟ್. ಸೊ ನಾನು ಇಲ್ಲಿ ಕೂಡ ಅಪ್ಲೈ ಮಾಡಿಬಿಡ್ತೀನಿ. ಅದು ಡ್ರೈ ಆದಮೇಲೆ ಅದೇನೇ ಬಿಟ್ಕೊಳ್ಳುತ್ತೆ, ನಿಮ್ಗೆ ಸ್ಕಿನ್ನೆಲ್ಲ ಫುಲ್ ಗಟ್ಟಿ ಆಗಿಬಿಡುತ್ತೆ. ಸೊ ಗೊತ್ತಾಗುತ್ತೆ ನಿಮಗೆ ಡ್ರೈ ಆಗಿದೆ ಅಂತೇಳಿ. ಜೋರಾಗಿ ಮಾತಾಡೋಕ್ಕಾಗ್ತದೆ. ಇಲ್ಲಿ ಮತ್ತೆ ಫೇಸ್ ಕೆರಟಕ್ಕೆ ಮಾತ್ರ ಅಪ್ಲೈ ಮಾಡಿದ್ದೀನಿ ನಾನು ಅಷ್ಟೇ.
ಮಿಕ್ಕಿರೋದನ್ನು ಹೀಗೆಲ್ಲ ಮಾಡಿಕೊಂಡ್ರೆ ಖಾಲಿಯಾಗುತ್ತೆ. ಸೊ ವೇಸ್ಟ್ ಮಾಡಬಾರ್ದಲ್ಲ ಏನನ್ನು, ಹಾಗಾಗಿ. ಸೊ ಫೈನಲಿ ಮುಗ್ದಿದ್ದೆ ಫೇಸ್ ವಾಶ್. ಸೊ ನೋಡಿ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ಲೋನೆಸ್ ಬಂದಿದೆ ಅಲ್ವಾ. ಸೊ ಇದನ್ನು ಮಾಡ್ತೀನಿ. ಸೊ ಮುಗ್ದಿದೆ. ಸ್ಕಿನ್ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಜಸ್ಟ್ ನಾನೇನು ಅಪ್ಲೈ ಮಾಡಲ್ಲ ಇವಾಗ. ಸೊ ಫೇಸ್ ವಾಶ್ ಎಲ್ಲ ಆದಮೇಲೆ just Pond's white cream simple ಆಗಷ್ಟೆ ಇಷ್ಟೇ. ಸೊ ಇದನ್ನು ಹಿಂಗೆ ನಾನು ಯಾವುದೇ ಡೈಲಿ ವೇರ್ಗೆ, ಡೈಲಿ ಯೂಸ್ಗೆ ನಾನು ಯಾವುದೇ ಥರದ್ದು ಫೌಂಡೇಶನ್ ಏನೂ ಅಪ್ಲೈ ಮಾಡಲ್ಲ. ಜಸ್ಟ್ ಇದನ್ನು ಪಾಂಡ್ಸ್ ಬ್ರೈಟ್ ಬ್ಯೂಟಿ ಯೂಸ್ ಮಾಡ್ತೀನಿ ಅಷ್ಟೇ. ಸಿಂಪಲಾಗಿ ದೇವಸ್ಥಾನ ಅಥವಾ ಮನೆ ಎಲ್ಲಿಗಾದರೂ ಹೋಗಬೇಕು ಅಂದರೆ ಜಸ್ಟ್ ಇದೆ ನಾನು ಅಪ್ಲೈ ಮಾಡೋದು. ನೋಡಿ ಸ್ಕಿನ್ ಎಷ್ಟು ಚೆನ್ನಾಗಾಯಿತು ಅಂತ. ಅದಾದಮೇಲೆ ನಾನು ಯೂಸ್ ಮಾಡೋದು ಲೈಟಾಗಿ ಲಿಪ್ಸ್ಟಿಕ್. ಇದನ್ನು ಹೀಗೆ ಹೀಗೆ ಆದಮೇಲೆ ಸೊ ಮಿಕ್ಕಿರುತ್ತಲ್ಲ, ಇದನ್ನ ಏನು ಮಾಡಿ ಅಂದರೆ ಜಸ್ಟ್ ಹಿಂಗೆ ಹಿಂಗೆ ಹಾಕಿ ಇದನ್ನೇ ರೋಸ್ ಥರನೂ ಯೂಸ್ ಮಾಡ್ಬೋದು. ಸೊ ಓಕೆನಾ? ಇದಾದಮೇಲೆ ಲಾಸ್ಟ್ ಟಚ್ ಫೇಸ್ಗೆ ಅಂತಂದರೆ ಬೊಟ್ಟು. ನಾನು ಇಯರಿಂಗ್ಸ್ ಹಾಕಿಲ್ಲ, ಸೊ ಬಿಚ್ಚಿಟ್ಟಿದ್ದೀನಿ. My skin care. So ಇದಾದಮೇಲೆ ಹೇರ್ ಸ್ಟೈಲ್ ಹಿಂಗೆ ಇದ್ರೆ ಆಗುತ್ತಾ? ಅಫ್ಕೋರ್ಸ್ ಇಲ್ಲ. ನನ್ನ ಹೇರನ್ನು So done. ಇಷ್ಟೇ ನಾನು ಸ್ಕಿನ್ ಕೇರ್ ಮಾಡಿಕೊಂಡು ಅಥವಾ ಫ್ರೆಶ್ ಅಪ್ ಆದಾಗ ನಾನು ಯೂಸ್ ಮಾಡುವಂಥ ಪ್ರಾಡಕ್ಟ್ ಎರಡೇ. ಜಸ್ಟ್ ಕ್ರೀಮು, ಲಿಪ್ಸ್ಟಿಕ್ ಲೈಟಾಗಿ ಒಟ್ಟು ಇಟ್ಟರೆ ಹೇರ್ ಸ್ಟೈಲ್. ಸೊ ಇದಿಷ್ಟ ಆಯಿತು ಅಂದರೆ let's get in. So reels ಮಾಡೋಣ. So simple makeup, so simple face wash, ಅದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಸ್ಕಿನ್ನಿಗೆ, ತುಂಬ ಚೆನ್ನಾಗಿ ಶೈನಿಂಗ್ ಆಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ಆಲೋವೆರಾನ ಸ್ನಾನ ಮಾಡೋಕ್ಕಿಂತ ಒಂದು 30 ಮಿನಿಟ್ಸ್ ಮುಂಚೆ ಹೇರು ಕೂಡ ಅಪ್ಲೈ ಮಾಡ್ತೀನಿ. ಜೊತೆಗೆ ದಾಸವಾಳದ ಎಲೆ ಮತ್ತು ಅಲೋವೆರಾ ಜೆಲ್ ಎರಡೂ ಮತ್ತು ಕೊಬ್ಬರಿ ಎಣ್ಣೆ, ಆ ಮೂರು ಮಿಕ್ಸ್ ಮಾಡಿ ಹಚ್ತಾ ಬಂದರೆ ಹೇರ್ ಕೂಡ ಶೈನ್ ಆಗುತ್ತೆ, ಸಾಫ್ಟ್ ಆಗುತ್ತೆ. ಸೊ ನಾನು ಯೂಸ್ ಮಾಡುವಂಥ ಟಿಪ್ಸ್ ಟ್ರಿಕ್ಸ್ ಇದ್ದೇನೆ. ಸೊ ನೀವು ಕೂಡ ಟ್ರೈ ಮಾಡಿ, ಇಷ್ಟ ಆದರೆ ಮಾತ್ರ. ಸೊ ದಯವಿಟ್ಟು ಯಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು daily vlog with tips, face wash and face skin glowing tips ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.